ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯನ್ನತ್ವಾ ಕೃತಕೃತ್ಯಾ ಸ್ಯುಃ ತನ್ನಮಾಮಿ ಗಜಾನನಂ. ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ತಾವೆಲ್ಲರೂ ಕೂಡ ಏನು ಈ ಒಂದು ಬೊಂಬೆಯನ್ನ ಇಟ್ಟಿರೋದನ್ನ ನೋಡ್ತಾ ಇದ್ದೀರಾ. ಇದು ಚನ್ನಪಟ್ಟಣದಲ್ಲಿ ಇಟ್ಟಿರುವವರು ಒಬ್ಬರು ಹಿರಿಯರು. ಅಮ್ಮ ಹೆಸರು ವಿನೋದ ಅವರ ಮನೆಯಲ್ಲಿ ಈ ಬೊಂಬೆಯನ್ನು ನೋಡ್ತಿರೋದು. ಇಲ್ಲೊಂದು ಕಡೆಗೆ ಭಾಗವತ ಹೇಳೋಕ್ಕೆ ಬಂದಿದ್ದೇನೆ, ಅವ್ರು ಕರೆದು ತೋರಿಸಿದ್ರು. ಎಷ್ಟು ಸಂತೋಷ ಆಯ್ತಂದ್ರೆ, ಸುಮಾರು 70-80 ವರ್ಷದಿಂದ ನಿರಂತರವಾಗಿ ಅವ್ರ ಮನೇಲಿ ಅವ್ರ ಅತ್ತೆಯವರ ಕಾಲದಿಂದಲೂ ಬೊಂಬೆ ಇಡ್ತಾ ಇದ್ದಾರಂತೆ. ನೋಡಿ, ಮೊದಲಿಗೆ ಆ ರಾಮ ಪರಿವಾರ, ಶಿವ, ವಿಶ್ವರೂಪ ದರ್ಶನ, ಗಣಪತಿ, ಆ ಕೊನೆಗೆ ವಿಠಲ, ಇದೆಲ್ಲ ಆದಮೇಲೆ ಇದೆಲ್ಲ ನೀವು ಸಾಮಾನ್ಯವಾಗಿ ನೋಡಿರ್ತೀರ ಈ ಮೊದಲನೇ ಎರಡು ಸಾಲು ಬೊಂಬೆನ. ಆದರೆ ವಿಶೇಷ ಅಂದರೆ ಎಷ್ಟು ಸಂಗ್ರಹ ಮಾಡಿದ್ದಾರೆ ಅಂದರೆ ಮೂರನೇ ಸಾಲಲ್ಲಿರುವಂಥದ್ದು ಪೂರ್ಣ ನವದುರ್ಗೆಯರು. ಆ ನಂತರ ಕೆಳಗಡೆಗೆ ಇರುವಂಥವರು ಇವರು ಅಷ್ಟ ಲಕ್ಷ್ಮಿಯರು. ಇದೆಲ್ಲ ಆದಮೇಲೆ ಇನ್ನೂ ಒಂದು ವಿಶೇಷ ಏನು ಅಂದರೆ, ರಾಮನ ಹುಟ್ಟಿಂದ ಶುರು ಮಾಡಿ ಅವನ ಕೊನೆಯ ಪಟ್ಟಾಭಿಷೇಕ ಮತ್ತು ಲವಕುಶರ ಒಂದು, ಆ ಲವಕುಶರು ಬಂದು ಏನು ರಾಮಾಯಣವನ್ನು ಹೇಳ್ತಾರೆ ಅಲ್ಲಿಯವರೆಗೂ ಕೂಡ ರಾಮಾಯಣದ ಎಲ್ಲ ಸೆಟ್ಟು ಬೊಂಬೆಗಳು ಇದೆ ನೋಡಿ. ಇದು ರಾಮಚಂದ್ರ ಹುಟ್ಟಿದ್ದು, ಹುಟ್ಟಿದ ನಂತರ ಅವನ ವಿಶ್ವಾಮಿತ್ರರು ಕರ್ಕೊಂಡು ಹೋಗಿ ಆ ತಾಟಕೆಯ ವೃತ್ತಾಂತ ಅವ್ರನ್ನ ಕರ್ಕೊಂಡು ಹೋಗೋದು, ಅದಾದ ಮೇಲೆ ಅಹಲ್ಯೆಯ ಉದ್ಧಾರ, ಅದಾದ ನಂತರ ಸೀತಾರಾಮರ ಕಲ್ಯಾಣ, ಸೀತಾರಾಮರ ಕಲ್ಯಾಣ ಆದಮೇಲೆ ನೋಡಿ ಆ ರಾಮನ ವನವಾಸಕ್ಕೆ ಹೊರಟಾಗ ಗುಹ ನೋಡೋದು, ಆ ಗುಹನು ಆ ಸರಿಯುವನ್ನ ದಾಟಿಸ್ತಾ ಇರೋದು, ಭರತನು ಬಂದು ಪಾದುಕೆಯನ್ನು ತಗೊಂಡು ಅದನ್ನು ಸಿಂಹಾಸನದ ಮೇಲಿಟ್ಟು ಅವನು ಅದನ್ನು ಪಟ್ಟಾಭಿಷೇಕವನ್ನು ಮಾಡ್ತಾ ಇರೋದು. ನಂತರ ಮುಂದೆ ಶೂರ್ಪಣಖ ಅವರ ಅರಣ್ಯಕ್ಕೆ ಹೋದಾಗ ಶೂರ್ಪಣಖ ಬಂದು ಬರೋದು, ಅದಾದ ನಂತರ ಮಾಯಾಮೃಗ, ಆ ಸೀತೆ ಮಾಯಾಮೃಗವನ್ನು ಬೇಕು ಅನ್ನೋದು, ಆ ರಾವಣನು ಬಂದು ಸೀತೆ ಹತ್ರ ಭಿಕ್ಷೆ ಕೇಳೋದು, ಆಮೇಲೆ ರಾವಣ ತಗೊಂಡು ಹೋದ ನಂತರ ಜಟಾಯು ರಾಮನ ವೃತ್ತಾಂತವನ್ನು ಯಾರು ತಗೊಂಡು ಹೋದ್ರು ಅಂತ ಹೇಳೋದು. ನಂತರ ಶಬರಿಯ ಒಂದು ಬೊಂಬೆ. ಮತ್ತೆ ನಾವು ಇದೇ ತರಹ ಈ ಕಡೆನೆ ಹೀಗೆ ಬಂದ್ರೆ, ಹೌದು ಕರೆಕ್ಟ್, ಶಬರಿ ಆದ ನಂತರ ಆಂಜನೇಯನ
ಸುಗ್ರೀವ್
ಒಂದು ಸುಗ್ರೀವನ ಬಂದು ಅವರ ಒಂದು ಇದನ್ನು ಮಾಡ್ಕೊಳ್ಳೋದು, ಏನಂದ್ರೆ ಮಿತ್ರತ್ವದಿಂದ ಪ್ರತಿಜ್ಞೆ ಮಾಡ್ತಾರಲ್ಲ, ಸ್ನೇಹ ಪ್ರತಿಜ್ಞೆ ಅದು. ಆ ನಂತರ ರಾಮಚಂದ್ರನು ಎಲ್ಲರೂ ಹೋಗಿ ವಾಲಿ ಸುಗ್ರೀವರ ಒಂದು ಕದನ, ಇದು ವಾಲಿ ಸುಗ್ರೀವರ ಕದನ. ಆಮೇಲೆ ಸೇತು ಆ ರಾಮಚಂದ್ರನಿಗೆ ಹನುಮಂತ ಹಾರಿ ಹೋಗೋದಿಕ್ಕೆ ಸಿದ್ಧತೆ ಮಾಡಿಕೊಳ್ಳೋದು, ಅವನು ಚೂಡಾಮಣಿಯನ್ನು ಕೊಡೋದು.
ಮುಂದ್ರ
ಆ ಸೀತಾಮಾತೆ ಚೂಡಾಮಣಿ ಕೊಡ್ತಾಳೆ, ಇವಳು ರಾಮಚಂದ್ರ ಅವನಿಗೆ ಉಂಗುರವನ್ನು ಕೊಡೋದು, ಸೀತಾನ್ವೇಷಣೆ, ಹನುಮಂತ ಭೇಟಿ ಮಾಡೋದು, ರಾವಣನ ಆಸ್ಥಾನಕ್ಕೆ ಹನುಮಂತ ಹೋಗೋದು, ಅದೇ ಸೀತಾಮಾತೆಯನ್ನ ನೋಡೋದು. ಅದಾದ ನಂತರ ಸಮುದ್ರ ತೀರಕ್ಕೆ ರಾಮಚಂದ್ರ ಬರೋದು, ಆಮೇಲೆ ಸೇತುಬಂಧ ಮಾಡೋದು. ಆ ಲಕ್ಷ್ಮಣನಿಗೆ
ಮೂರ್ಛೆ
ಆ ಮೂರ್ಛೆ ಹೋಗ್ತಾನಲ್ಲ, ಆ ಸರ್ಪಾಸ್ತ್ರವನ್ನು ಬಿಟ್ಟಾಗ ಆ ಮೇಘನಾದ ಅದು. ಅದಾದ ನಂತರ ಕುಂಭಕರ್ಣನನ್ನು ಏಳಿಸ್ತಾ ಇರೋದು, ಯುದ್ಧಕ್ಕೆ ಸಿದ್ಧನಾಗಿ ಅಂತ ಕುಂಭಕರ್ಣನಿಗೆ ನೋಡಿ ಅಡಿಗೆ ಎಲ್ಲ ಹೇಗಿಟ್ಟಿದ್ದಾರೆ, ಕುಂಭಕರ್ಣನನ್ನು ಏಳಿಸ್ತಿರೋದು. ಇದಾದ ನಂತರ ರಾವಣನ ಜೊತೆಗೆ ಕುಂಭಕರ್ಣನ ಜೊತೆಗೆ ಯುದ್ಧ, ಆಮೇಲೆ ಹನುಮಂತನನ್ನ ಅವನು ಕರ್ಕೊಂಡು ಹೋಗೋದು. ಅದಾದ ಮೇಲೆ ಸೀತಾ ಅಗ್ನಿ ಪರೀಕ್ಷೆ, ಸೀತೆಯ ಅಗ್ನಿ ಪರೀಕ್ಷೆ, ಅಲ್ಲಿಂದ ಗೆದ್ದು ಬಂದ ಮೇಲೆ ಪಟ್ಟಾಭಿಷೇಕ, ರಾಮಚಂದ್ರರಿಗೆ ಪಟ್ಟಾಭಿಷೇಕ. ಅದಾದ ಮೇಲೆ ಮತ್ತೆ ಮುಂದಕ್ಕೆ ಆ ಯಜ್ಞ ಸ್ವರ್ಣ ಕಿಕ್ಕಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸೀತೆಯನ್ನು ಬಿಟ್ಟ ಮೇಲೆ ರಾಮಚಂದ್ರ ಬಂಗಾರದ ಸೀತೆಯನ್ನು ಇಟ್ಟುಕೊಂಡು ಯಜ್ಞ ಮಾಡ್ತಾನೆ. ಅದಕ್ಕೆ ನೋಡಿ ಆ ಬಂಗಾರದ ಸೀತೆಯನ್ನು ಇಟ್ಟಿದ್ದಾರೆ. ಆಮೇಲೆ ಅಶ್ವಮೇಧ ಯಾಗ, ಲವಕುಶರು ಆ ಅಶ್ವಮೇಧದ ಕುದುರೆಯನ್ನು ಕಟ್ಟಾಕೋದು. ಅದಾದ ನಂತರ ಕೊನೆಗೆ ಲವಕುಶರು ಬಂದು ಲವಕುಶರ ಪಟ್ಟಾಭಿಷೇಕ ಎಲ್ಲವೂ ಕೂಡ. ಆಮೇಲೆ ಆಂಜನೇಯನನ್ನ ಇದು ಮಾಡಿರೋದು. ಇದಿಷ್ಟು ಪೂರ್ಣ ನೋಡಿ ಆ ರಾಮನ ಒಂದು ಚರಿತ್ರೆ ಇದನ್ನ ನಾವು ನೋಡಿದಾಗ, ಇದಾದ ನಂತರ ಇದು ಷಣ್ಮುಖ ಹುಟ್ಟೋದು, ಷಣ್ಮುಖ ಹುಟ್ಟೋದು. ಇದು ಸಮುದ್ರ ಮಥನ, ಸಮುದ್ರ ಮಥನ ಇದು ತುಂಬಾ ವಿಶೇಷ. ಇದು ಭೀಮಸೇನನು ಮಹಾಭಾರತದ ವನಪರ್ವದಲ್ಲಿ ಬರುವ ಕಥೆ. ಭೀಮಸೇನನು ದಾರಿಗೆ ಅಡ್ಡ ಇರುವಂತಹ ಆಂಜನೇಯನ ಬಾಲವನ್ನ ತೆಗಿತಾ ಇರೋದು, ಬಾಲವನ್ನ ಎತ್ತುತ್ತಾ ಇರೋದು. ಅದು ಆಗಲ್ಲ ಅವನ ಕೈಲಿ, ಬಾಲ ಎತ್ತಕ್ಕಾಗೋದಿಲ್ಲ. ಇದು ನರಸಿಂಹಾವತಾರದ್ದು ಕಥೆ. ಇದು ನರಸಿಂಹಾವತಾರ, ಇದು ಕಾಮಧೇನು. ನೋಡಿ ಇಲ್ಲಿ ನರಸಿಂಹ ಹಿರಣ್ಯಕಶಿಪುವನ್ನ ಎದೆ ಬಗದಿರೋದು ನೋಡಿ, ಪಕ್ಕದಲ್ಲಿ ಪ್ರಹ್ಲಾದ ನಿಂತಿದ್ದಾನೆ.
ಪ್ರಹ್ಲಾದ ನಿಂತಿದ್ದಾನೆ. ಇದು ದಸರಾ ಉತ್ಸವ, ತಾಯಿ ಚಾಮುಂಡೇಶ್ವರಿ, ಅದೇ ರೀತಿ ಮಹಿಷಾಸುರ, ದಸರಾ ಉತ್ಸವ, ಇದೆಲ್ಲವೂ ಆ ಮೇಲ್ಗಡೆ ಇರೋದೆಲ್ಲವೂ ಕೂಡ. ಇದಿಷ್ಟೇ ಅಲ್ಲ, ನಾವಿಲ್ಲಿ ನೋಡಿದಾಗ ಇಲ್ಲಿ ಶಂಕರರು, ರಾಮಾನುಜರು, ಅವರ ಆಳ್ವಾರ್ಗಳು, ಮೇಲ್ಗಡೆಗೆ ದಶಾವತಾರದ ಬೊಂಬೆ, ಅದ್ರ ಮೇಲ್ಗಡೆಗೆ ಇದೆಲ್ಲ ಸಾವಿರಾರು ಬೊಂಬೆಗಳಿದೆಯಪ್ಪ. ಎಷ್ಟು ಸಂತೋಷ ಆಯ್ತಂದ್ರೆ ಈ ಬೊಂಬೆಗಳನ್ನು ನೋಡಿ. ಇಲ್ಲಿ ಈ ಸಲ ವಿಶೇಷ ಏನು ಅಂದ್ರೆ, ಇವ್ರ ಮನೆಯಲ್ಲಿ ಪ್ರತಿ ವರ್ಷ ಒಂದೊಂದು ಮಾಡ್ತಾರಂತೆ. ಈ ಸಲ ಚಾರೋಧಾಮ್ ಮಾಡಿದ್ದಾರೆ, ಬದರಿ, ಕೇದಾರ, ಗಂಗೋತ್ರಿ, ಯಮುನೋತ್ರಿ ಇದನ್ನ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಬಂದ್ರೆ ನೋಡಿ ಇನ್ನೊಂದು ವಿಶೇಷ ನಮಗೆ ಏನು ಅಂದ್ರೆ ಕೃಷ್ಣಾವತಾರ ಪೂರ್ಣ. ನೀವು ಆ ಕೊನೆಗೆ ನೋಡಿ, ದೇವಕಿ ವಸುದೇವರು ಕಾರಾಗೃಹದಲ್ಲಿ ಇರೋದು. ಕೃಷ್ಣ ಜನನ ಆದ ನಂತರ ವಸುದೇವ ಆ ಕೃಷ್ಣನನ್ನ ಕರ್ಕೊಂಡು ಹೋಗ್ತಾ ಇರೋದು, ಯಮುನೆಯನ್ನ ದಾಟೋದು, ಯಮುನೆಯನ್ನ ದಾಟದ ಮೇಲೆ ಪೂತನೆಯ ಉದ್ಧಾರ, ಪೂತನೆ ಆದ ಮೇಲೆ ಇದು ನೋಡಿ ತೃಣಾವರ್ತ, ತೃಣಾವರ್ತ ಚಕ್ರವಾತ ರೂಪದಿಂದ ಬರ್ತಾನೆ ಅವನು. ಅದಾದ ನಂತರ ಯಶೋಧ ತಾಯಿ ಕೃಷ್ಣನನ್ನ ಕಟ್ಟಾಕೋದು, ಆ ಕಂಬಕ್ಕೆ ಕಟ್ಟಾಕೋದು, ಕೃಷ್ಣ ಆಟಕೆಯನ್ನ ಆ ಯಶೋಧ ತಾಯಿ ಜೊತೆಗೆ ಆ ಬೆಣ್ಣೆ ಕದಿಯಕ್ಕೆ ಹೋಗ್ತಾನಲ್ಲ ಅದು. ಆ ನಂತರ ಕೃಷ್ಣನನ್ನ ಕಟ್ಟಾಕೋದು. ಅದಾದ ನಂತರ ಅಲ್ಲಿ ಕೃಷ್ಣ ಬೆಣ್ಣೆಯನ್ನ ತೆಗಿತಿರೋದು. ಕೃಷ್ಣ ಅವನೊಬ್ಬನೇ ತಿಂತಿರ್ಲಿಲ್ಲ, ತನ್ನೆಲ್ಲ ಸ್ನೇಹಿತರಿಗೆ ಹಂಚಿ ತಿಂತಿದ್ದ. ಅದು ಕೃಷ್ಣನ ಸ್ನೇಹಿತನಿಗೆ ಕೊಟ್ಟಿರೋದು. ಆ ಕೃಷ್ಣನನ್ನ ಮಲಗಿಸ್ತಾ ಇರೋದು. ಆ ಮಲಗಿಸ್ತಾ ಇದ್ಮೇಲೆ ಕೃಷ್ಣನ ಆಟಗಳು ನೋಡಿ, ಇದು ಅವನು ಹೆಂಗೆ ಬೆಣ್ಣೆಯನ್ನ ಕದೀತಿದ್ದ ಅಂತ, ಮೇಲಕ್ಕೆ ಹತ್ತಿ ಆ ಬೆಣ್ಣೆಯನ್ನ ಕದೀತಾ ಇರೋದು, ಯಶೋಧ ತಾಯಿ ಬೆಣ್ಣೆಯನ್ನ ಕಡಿತಿರೋದು. ಇಲ್ಲೊಂದು ಬೊಂಬೆ ಇದೆ, ಇದು ನೋಡ್ಬೇಕು. ಸುಮಾರು 100 ವರ್ಷದ ಬೊಂಬೆ ಅಂತಿದು, ಅವ್ರ ಅತ್ತೆಯವ್ರ ಕಾಲದ್ದಂತ ಹೇಳಿದ್ರು. ಈ ತಾಯಿಗೆ ಮಗುಗೆ ಎರಿತಾ ಇರೋದು. ಆ ಕೃಷ್ಣನು ತನ್ನ ಬಾಯೊಳಗೆ ಯಶೋಧ ತಾಯಿಗೆ ವಿಶ್ವರೂಪ ದರ್ಶನ ತೋರಿಸಿರೋದು ನೋಡಿ. ಅದು ಬಾಯಿ ಅಗಲಿಸಿದ್ರೆ ಅದ್ರೊಳಗೆ ಬ್ರಹ್ಮಾಂಡವನ್ನು ಇಟ್ಟಿದ್ದಾರೆ ಅವರು. ಇದಾದ ನಂತರ ನಮಗೆ ಮತ್ತೆ ಇಲ್ಲಿಂದ ನಾವು ಆ ಕಡೆಯಿಂದ ನೋಡಿದಾಗ ಅಲ್ಲಿ ಅವನು ಹಯರೂಪದಿಂದ ಬರುವಂತಹ ರಾಕ್ಷಸ. ಅದಾದ ನಂತರ ಇವನು ಬಕಾಸುರ, ಆ ಬಕಾಸುರ, ಆಮೇಲೆ ಕೃಷ್ಣ ಬಲರಾಮರ ಆಟ, ಗೋವರ್ಧನೋದ್ಧಾರಣ, ಕಾಳಿಂಗ ಮರ್ದನ, ಆ ಗೋಪಿಕೆಯರಿಗೆ ಅನುಗ್ರಹವನ್ನ ಮಾಡಿದ್ದು. ಇದಾದ ನಂತರ ಇಲ್ಲಿ ಕೃಷ್ಣನ ಜಲಕ್ರೀಡೆ, ರಾಸಕ್ರೀಡೆ, ಆ ಗೋಪಿಕೆಯರ ಜೊತೆಗೆ ರಾಸಕ್ರೀಡೆ, ರಾಧಾಕೃಷ್ಣರು ಪ್ರೇಮ. ಅದಾದ ನಂತರ ಕಂಸವಧ, ಕಂಸವಧ, ಕೊನೆಗೆ ಗೀತೋಪದೇಶ, ಕೃಷ್ಣನು ಮಾಡಿದಂತಹ ಗೀತೋಪದೇಶ. ಇದಾದ ನಂತರ ವಿಶೇಷ ಅಂದ್ರೆ ಇಲ್ಲೊಂದು ಕಡೆ ಗಜೇಂದ್ರ ಮೋಕ್ಷ ಇದೆ ನೋಡಿ. ಎಷ್ಟು ಸಂತೋಷ ಆಯ್ತಂದ್ರೆ ಇದು ನೋಡಿ, ಆ ಗಜೇಂದ್ರ ಸಿಗ ಹಾಕೊಂಡಿದ್ದಾನೆ, ಭಗವಂತ ಮೇಲ್ ಬಂದಿದ್ದಾನೆ, ಬಾಕಿ ಆನೆಗಳೆಲ್ಲವೂ ಕಿರಿಸ್ತಾ ಇದೆ ಗಜೇಂದ್ರನನ್ನ ನೋಡಿ, ಗಜೇಂದ್ರನನ್ನ ನೋಡಿ ಕಿರಿಸ್ತಾ ಇದೆ. ಇದೆಲ್ಲ ಅವರ ಆಂಡಾಳ್ಗಳು, ಇವರು ಆ ಗೋದಾದೇವಿ ಹುಟ್ಟಿದ್ದಂಥದ್ದು.
ಗೋದಾದೇವಿ ಹುಟ್ಟಿದ್ದದು.
ಶ್ರೀವಲ್ಲಿ ಪುತ್ತೂರಲ್ಲಿ ಗೋದಾದೇವಿ ಹುಟ್ಟಿದ್ದಂತ ಹೇಳ್ತಾರೆ. ಇದೆಲ್ಲವನ್ನು ನೋಡಬಹುದು. ಇದೆಲ್ಲ ಬಹಳ ಪುರಾತನವಾದ ಬೊಂಬೆಗಳು ಅಂತ ಅಮ್ಮ ತಿಳಿಸಿದ್ರು. ಇದು ಮದುವೆ, ನಮ್ಮ ಸಂಪ್ರದಾಯದ ಮದುವೆ ಹೇಗೆ ಅನ್ನೋದನ್ನ ಇಲ್ಲಿ ಇಟ್ಟಿದ್ದಾರೆ. ಇದಕ್ಕಿಲ್ಲಿ ಇಲ್ಲಿ ಹೊರಗಡೆ ಬಂದ್ರೆ ಇನ್ನು ಉಳಿದ ಎಲ್ಲಾ ಬೊಂಬೆಗಳು, ಅವರ ಗುರುಗಳು, ಇದು ಎಲ್ಲವೂ ಕೂಡ. ಇದಾದ ನಂತರ ಇಲ್ಲಿ ನೋಡಬಹುದು, ಇಲ್ಲಿ ಮೇಲ್ಗಡೆದು ಪಂಢರಾಪುರ, ಮಧ್ಯದಲ್ಲಿ ವಿಠಲ, ಅದಾದ ನಂತರ ಕೆಳಗಡೆ ಎಲ್ಲದನ್ನೂ ಅವ್ರ ಮೊಮ್ಮಗಳು ಮಾಡಿದ್ದಂತೆ. ಏನು ಪುಟ್ಟಕ್ಕ ಹೆಸರು?
ದೀಪ್ತಿ.
ದೀಪ್ತಿ ಅಕ್ಕಿ ಮಾಡಿರೋದಂತೆ. ಮಧ್ಯದ್ದು ಕೊಲ್ಹಾಪುರ ದೇವಸ್ಥಾನ, ಇದು ಧರ್ಮಸ್ಥಳ ದೇವಸ್ಥಾನ. ಮೂರು ಆ ಧರ್ಮಸ್ಥಳ, ಇದು ದೇವಸ್ಥಾನ. ಈ ರೀತಿಯಾಗಿ ನಮ್ಮ ಒಂದು ಸಂಸ್ಕೃತಿ ಹೇಗಿದೆ ಎಲ್ಲವನ್ನು ನೋಡ್ಬೋದು. ನನಗಂತೂ ಅದು ಎಷ್ಟು ಸಂತೋಷ ಆಯ್ತಂದ್ರೆ, 5 ನಿಮಿಷಕ್ಕೆ ಅಂತ ಅವ್ರು ಕರ್ಕೊಂಡು ಬಂದ್ರು, ಅರ್ಧ ಗಂಟೆ ಆಯ್ತು. ಇಲ್ಲಿ ಎಲ್ಲವನ್ನೂ ಅವ್ರು ಹೇಳಿದ್ರು, ಏನೇನು ಹೇಗೆ ಹೇಗೆ ಒಂದೊಂದು ಬೊಂಬೆಯ ಇತಿಹಾಸವನ್ನು ಹೇಳಿದ್ರು. ಇದು ಅವ್ರ ಮನೆಯಲ್ಲಿ ಇಟ್ಟಿರೋದು. ಅಮ್ಮ ಒಳಗಡೆ ಬನ್ನಿ ನೋಡಿಪ್ಪ, ಇವರೇ ಇವರೇ ಇಷ್ಟೆಲ್ಲ ಆಸಕ್ತಿಯಿಂದ
ಇಲ್ಲ ಇಲ್ಲ, ನನ್ನ ಸೊಸೆ ಮಗಂದು ಜಾಸ್ತಿ ಇದೆ, ನಂದೇನು.
ಇವರೇ ಇಟ್ಟಿರೋದು. ತುಂಬಾ ಸಂತೋಷ ಆಯ್ತು. ಇಲ್ಲಿ ಭಾಗವತ ಹೇಳಕ್ ಬಂದಿದ್ದೇನೆ, ಆದ್ರಿಂದ ಇದನ್ನ ನೋಡಿ ಇನ್ನೂ ಸಂತೋಷ ಆಯ್ತಪ್ಪ. ಕೃಷ್ಣಾರ್ಪಣ.
ಕಿಸಾಗೌತಮಿ ಮಗು ಸತ್ತೋಗಿರುತ್ತಲ್ಲ ಆವಾಗ.
ಹ್ಮ್ ಹ್ಮ್ ಇದೆಲ್ಲ ಕೃಷ್ಣಾರ್ಪಣ, ಕೃಷ್ಣಾರ್ಪಣ.